ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಒಂದು ಮುಹಮ್ಮದ್ ನಾಸಿರ್, ಎರಡು ರಾಜೇಶ್ ಕೋಟ್ಯಾನ್. ಈ ಇಬ್ಬರ ಹೆಸರನ್ನು ಯಾಕೆ ಹೇಳ್ತಾ ಇದ್ದೇನೆ ಅನ್ನುವ ಕುತೂಹಲ ನಿಮಗಿರಬಹುದು. ಎರಡು ಸಾವಿರದ ಹದಿನೈದು ಆಗಸ್ಟ್ ಆರರಂದು Dakshina kannada ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಸಜಿಪಮೂಡ ಗ್ರಾಮದ ಕೊಳಕೆ ಕಂದೂರು ಎಂಬಲ್ಲಿ ಆಘಾತಕಾರಿ ಘಟನೆಯೊಂದು ನಡೆಯುತ್ತೆ. ಮುಹಮ್ಮದ್ ಮುಸ್ತಫಾ ಎಂಬವರ ರಿಕ್ಷಾಕ್ಕೆ ಮೆಲ್ಕಾರ್ ಬಳಿ ಮುಹಮ್ಮದ್ ನಾಸೀರ್ ಎಂಬ ಬಡ ಮೇಸ್ತ್ರಿ ಹತ್ತುತ್ತಾರೆ. ಪತ್ನಿಯ ತವರು ಮನೆಗೆ ಹೋಗುವುದು ಅವರ ಉದ್ದೇಶ. ಮೆಲ್ಕಾರ್ ಕಡೆಯಿಂದ ಮುಡಿಪು ಕಡೆಗೆ ಆಟೋ ಚಲಿಸ್ತಾ ಇತ್ತು. ಆಗ ಬೈಕ್ನಲ್ಲಿ ಬಂದ ಅಪರಿಚಿತರು ಬೊಳ್ಳಾಯಿಗೆ ಹೋಗುವ ರಸ್ತೆಯ ಬಗ್ಗೆ ರಿಕ್ಷಾವನ್ನು ನಿಲ್ಲಿಸಿ ವಿಚಾರಿಸಿದ್ದಾರೆ. ದಾರಿಯಲ್ಲಿ ಅಂತ ಕೇಳಿದ್ದಾರೆ. ಡ್ರೈವರ್ ಮುಸ್ತಫಾ ದಾರಿ ತೋರಿಸಿದ್ದಾರೆ. ಆದರೆ ಬೈಕಲ್ಲಿ ಬಂದವರಿಗೆ ದಾರಿ ಬೇಕಾಗಿರಲಿಲ್ಲ. ರಿಕ್ಷಾದಲ್ಲಿ ಪ್ರಯಾಣಿಸುತ್ತಿರುವವರು ಮತ್ತು ರಿಕ್ಷಾ ಚಲಾಯಿಸ್ತಾ ಇರುವವರು ಯಾವ ಧರ್ಮದವರು ಎಂಬುದನ್ನು ಅವರಿಗೆ ತಿಳಿಯಬೇಕಾಗಿತ್ತು. ರಾತ್ರಿ ಸುಮಾರು ಹತ್ತು ಮುಕ್ಕಾಲರ ಸಮಯ. ರಿಕ್ಷಾ ಸಜಿಪಮೂಡ ಕೊಳಕೆ ಕಂದೂರು ಎಂಬ ಜಾಗಕ್ಕೆ ತಲುಪ್ತಾ ಇದ್ದಂತೆಯೇ ಬೈಕ್ನಲ್ಲಿ ಬಂದವರು ರಿಕ್ಷಾವನ್ನು ಓವರ್ಟೇಕ್ ಮಾಡ್ತಾರೆ, ತಡೆದು ನಿಲ್ಲಿಸ್ತಾರೆ. ದಾರಿ ಕೇಳುವ ನೆಪದಲ್ಲಿ ರಿಕ್ಷಾ ಡ್ರೈವರ್ ಮುಸ್ತಫಾರಿಗೆ ತಲವಾರಿನಿಂದ ಕೈಗೆ ಮತ್ತು ಎದೆಗೆ ಇರೀತಾರೆ. ಪ್ರಯಾಣಿಕರ ಸೀಟಿನಲ್ಲಿ ಕುಳಿತಿದ್ದ ನಾಸಿರ್ಗೆ ತಲವಾರಿನಿಂದ ಕಡೀತಾರೆ. ಈ ದಾಳಿಯಲ್ಲಿ ಮುಸ್ತಫಾ ಪ್ರಾಣಾಪಾಯದಿಂದ ಪಾರಾಗುತ್ತಾರಾದರೂ ನಾಸಿರ್ ಆಗಸ್ಟ್ ಏಳರಂದು ಆಸ್ಪತ್ರೆಯಲ್ಲಿ ನಿಧನರಾಗ್ತಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿ ಪೊಲೀಸರು ವಿಜೇತ್ ಕುಮಾರ್, ಅಭಿಜಿತ್, ಕಿರಣ್ ಪೂಜಾರಿ ಮತ್ತು ಧನು ಎಂಬವರನ್ನು ಬಂಧಿಸ್ತಾರೆ. ಎಲ್ಲರೂ ಇಪ್ಪತ್ತರ ಹರೆಯದವರು. ಇದೀಗ ಈ ಪ್ರಕರಣದ ತೀರ್ಪು ಪ್ರಕಟ ಆಗಿದೆ. Dakshina kannada ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ಮಲ್ಲಿಕಾರ್ಜುನ ಸ್ವಾಮಿಯವರು ಈ ನಾಲ್ವರಿಗೂ ಜೀವಾವಧಿ ಶಿಕ್ಷೆ ಮತ್ತು ತಲಾ ಮೂವತ್ತು ಸಾವಿರ ರೂಪಾಯಿ ದಂಡವನ್ನು ವಿಧಿಸಿ ತೀರ್ಪಿತ್ತಿದ್ದಾರೆ. ಎರಡು ಎರಡು ಸಾವಿರದ ಹದಿನಾರು ಏಪ್ರಿಲ್ ಹನ್ನೆರಡರಂದು ರಾಜೇಶ್ ಕೋಟ್ಯಾನ್ ಎಂಬ ನಲವತ್ತೆರಡು ವರ್ಷದ ಬಡ ಮೀನುಗಾರ ವ್ಯಕ್ತಿಯನ್ನು Dakshina kannada ಜಿಲ್ಲೆಯ ಉಳ್ಳಾಳದ ಕೋಟೆಪುರದಲ್ಲಿ ಹತ್ಯೆ ಮಾಡಲಾಗುತ್ತೆ. ಇಲ್ಲಿ ಆ ಸಮಯದಲ್ಲಿ ಹಿಂದೂ ಮುಸ್ಲಿಮರ ನಡುವೆ ಘರ್ಷಣೆಯ ವಾತಾವರಣ ಇತ್ತು. ಮುಂಜಾನೆ ಮೀನುಗಾರಿಕಾ ಕೆಲಸಕ್ಕೆಂದು ಹೊರಟಿದ್ದ ರಾಜೇಶ್ ಕೋಟ್ಯಾನ್ರನ್ನು ಹತ್ಯೆ ಮಾಡಲಾಗುತ್ತೆ. ಈ ಹತ್ಯೆಯ ಆರೋಪದಲ್ಲಿ ಮುಹಮ್ಮದ್ ಆಸಿಫ್, ಸುಹೇಲ್, ಅಬ್ದುಲ್ ಮುತ್ತಲಿಬ್ ಮತ್ತು ಅಬ್ದುಲ್ ಅಸೀರ್ ಎಂಬವರನ್ನು ಬಂಧಿಸಲಾಗುತ್ತೆ.
ಇವರಲ್ಲಿ ಆಸಿಫ್ ಚಾಲಕ ವೃತ್ತಿಯಲ್ಲಿದ್ದರೆ ಸುಹೇಲ್ ಲೋಡ್ ಮಾಡುವ ವೃತ್ತಿ ಮಾಡ್ತಾ ಇದ್ದ. ಮುತ್ತಲಿಬ್ ಕೂಲಿ ಕೆಲಸ ಮಾಡ್ತಾ ಇದ್ದರೆ ಅಸೀರ್ ಕೋಳಿ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ಈ ಎಲ್ಲರೂ ಇಪ್ಪತ್ತೈದರ ಹರೆಯದ ಆಸುಪಾಸಿನವರು. ಇದೀಗ ಈ ಪ್ರಕರಣದ ತೀರ್ಪು ಬಂದಿದ್ದು ಈ ನಾಲ್ವರಿಗೂ ಜೀವಾವಧಿ ಶಿಕ್ಷೆ ಮತ್ತು ತಲಾ ಮೂವತ್ತು ಸಾವಿರ ರೂಪಾಯಿ ದಂಡವನ್ನು ವಿಧಿಸಲಾಗಿದೆ. ಈ ತೀರ್ಪು ನೀಡಿದ್ದು ಕೂಡ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ಮಲ್ಲಿಕಾರ್ಜುನ ಸ್ವಾಮಿ. ಒಂದೇ ವಾರದೊಳಗೆ ಈ ಎರಡೂ ಪ್ರಕರಣಗಳ ತೀರ್ಪು ಪ್ರಕಟವಾಗಿದೆ. ಈ ಎರಡು ಪ್ರಕರಣಗಳಲ್ಲಿ ಹಲವು ಸಮಾನಾಂಶಗಳಿವೆ. ಹತ್ಯೆಗೀಡಾದ ನಾಸಿರ್ ಮೇಸ್ತ್ರಿ ಕೆಲಸ ಮಾಡ್ತಾ ಇದ್ರೆ, ರಾಜೇಶ್ ಕೋಟ್ಯಾನ್ ಮೀನುಗಾರಿಕೆಯ ಕೂಲಿ ಕೆಲಸ ಮಾಡ್ತಾ ಇದ್ರು. ಇವರಿಬ್ಬರನ್ನು ಹತ್ಯೆ ನಡೆಸಿದ ಅಪರಾಧಿಗಳಲ್ಲಿ ಯಾರೂ ಶ್ರೀಮಂತರಿಲ್ಲ, ಬಡವರು ಮತ್ತು ಕೂಲಿ ಕಾರ್ಮಿಕರು. ಧರ್ಮದ್ವೇಷದಿಂದ ಬಳಲ್ತಾ ಇರುವ ಯುವಕರಿಗೆ ಈ ಎರಡೂ ಪ್ರಕರಣಗಳಲ್ಲಿ ಸಾಕಷ್ಟು ಪಾಠಗಳಿವೆ. ಇವರ ತಲೆಗೆ ಹಿಂದೂ ಮುಸ್ಲಿಂ ದ್ವೇಷವನ್ನು ಯಾರು ತುಂಬಿ ಕಳಿಸಿದ್ದಾರೋ ಅವರೆಲ್ಲ ಇವತ್ತು ಆರಾಮವಾಗಿದ್ದಾರೆ. ವಿವಿಧ ವೇದಿಕೆಗಳಲ್ಲಿ ಅವರು ಮಿಂಚುತ್ತಾ ಇರಬಹುದು, ಭಾಷಣ ಮಾಡ್ತಾ ಇರಬಹುದು, ಹಾರ ತುರಾಯಿಗಳನ್ನು ಮುಡಿಗೇರಿಸ್ತಾ ಇರಬಹುದು, ಜನಪ್ರತಿನಿಧಿಯಾಗುವುದಕ್ಕೆ ಟಿಕೆಟ್ ಆಕಾಂಕ್ಷಿಯಾಗಿರಲೂಬಹುದು. ಅಂತೂ ಅವರೆಲ್ಲ ಸಮಾಜದ ಕಣ್ಣಿನಲ್ಲಿ ಸುಭಗರಾಗಿ ಆರಾಮವಾಗಿ ಪತ್ನಿ ಮಕ್ಕಳೊಂದಿಗೆ ಬದುಕ್ತಾ ಇದ್ದಾರೆ. ತಮ್ಮ ಮಕ್ಕಳನ್ನು ಅತ್ಯುತ್ತಮ ಖಾಸಗಿ ಶಾಲೆಗೆ ಅವರು ಸೇರಿಸಿರಬಹುದು, ಉನ್ನತ ವ್ಯಾಸಂಗಕ್ಕಾಗಿ ಮಕ್ಕಳನ್ನು ವಿದೇಶಕ್ಕೆ ಕಳಿಸ್ತಾ ಇರಬಹುದು. ಆದರೆ ಈ ಜೈಲಿಗೆ ಹೋದ ಈ ಎಂಟು ಮಂದಿ ಅಪರಾಧಿಗಳ ಕುರಿತೊಮ್ಮೆ ಆಲೋಚಿಸಿ. ಅವರ ಜೊತೆ ಇವತ್ತು ಯಾರೂ ಇಲ್ಲ. ಅವರ ಮನೆಯ ಪರಿಸ್ಥಿತಿ ಹೇಗಿದೆಯೋ ಯಾರಿಗೂ ಗೊತ್ತಿಲ್ಲ. ಮಕ್ಕಳ ವಿದ್ಯಾಭ್ಯಾಸ ಅರ್ಧಕ್ಕೆ ನಿಂತಿದೆಯೋ ಮುಂದುವರಿತಾ ಇದೆಯೋ ಗೊತ್ತಿಲ್ಲ. ವಾಸಿಸುವುದಕ್ಕೆ ಸರಿಯಾದ ಸೂರು ಇದೆಯೋ ಅದು ಗೊತ್ತಿಲ್ಲ. ಕೋರ್ಟು ಕಚೇರಿ ಎಂದು ಎಷ್ಟು ಸಾಲ ಮಾಡಿದ್ದಾರೋ, ಏನೇನೇನೆಲ್ಲ ಅಡವು ಇಟ್ಟಿದ್ದಾರೋ ಅದು ಗೊತ್ತಿಲ್ಲ. ಧರ್ಮದ್ವೇಷದ ಅಮಲು ಅಂತಿಮವಾಗಿ ಬಡಪಾಯಿಗಳನ್ನು ಬೀದಿಪಾಲಾಗಿಸುತ್ತದೆಯೇ ಹೊರತು ಇನ್ನೇನಲ್ಲ. ಇವತ್ತು ಈ ಎಂಟು ಮಂದಿ ಅಪರಾಧಿಗಳ ಪರ ಒಬ್ಬರೇ ಒಬ್ಬರು ಮಾತಾಡ್ತಾ ಇಲ್ಲ. ಅವರಿಂದ ಎಲ್ಲ ರಾಜಕಾರಣಿಗಳು, ಸಂಘಟನೆಗಳು, ವ್ಯಕ್ತಿಗಳು ಅಂತರವನ್ನು ಕಾಯ್ದುಕೊಂಡಿದ್ದಾರೆ. ಇವತ್ತು ಈ ಎಂಟು ಮಂದಿಯಲ್ಲಿ ಪ್ರತಿಯೊಬ್ಬರೂ ಒಂಟಿ, ಯಾರೂ ಇಲ್ಲ. ಯಾರೆಂದರೆ ಯಾರೂ ಇಲ್ಲ. ಇವತ್ತು ಇವರ ಸುಖ ದುಃಖವನ್ನು ವಿಚಾರಿಸುವವರಿದ್ದರೆ ಅದು ಅವರ ಹೆತ್ತವರು, ಪತ್ನಿ, ಮಕ್ಕಳು ಮಾತ್ರ. ಯಾರದ್ದೋ ಮಾತು ಕೇಳಿ ಇನ್ಯಾರಿಗೋ ಕೇಡು ಬಗೆಯುವ ಮೊದಲು ಈ ಎಂಟು ಮಂದಿ ಅಪರಾಧಿಗಳನ್ನು ಒಮ್ಮೆ ಕಣ್ಮುಂದೆ ತಂದುಕೊಳ್ಳಿ. ಧರ್ಮದ್ವೇಷದ ಅಪರಾಧದಲ್ಲಿ ಬಲಿಯಾಗುವವರು ಮತ್ತು ಶಿಕ್ಷೆಗೊಳಗಾಗುವವರು ಇಬ್ಬರು ಬಡಪಾಯಿಗಳೇ. ಸೂತ್ರಧಾರಿಗಳು ಮಾತ್ರ ಆರಾಮವಾಗಿರ್ತಾರೆ ಅಷ್ಟೇ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.